ಹರೇ ರಾಮಕೃಷ್ಣ, ಹೆಂಗೋ ಬಿಡು, ಎಲ್ಲ ಒಂದು ಸ್ವಲ್ಪ ಸಿಕ್ಕಿದ್ವು. ರಾತ್ರಿ ಸಾರಿಗೆ ಪಲ್ಯಕ್ಕೆ ಒಂದು ಜೋಡಣೆ ಆದಂಗೆ ಆಯ್ತು. ಭಾಳ ದಿನ ಆಯ್ತು ನಾನು ಹೋಗೇ ಇರಲಿಲ್ಲ ಆ ಕಡೆಗೆ. ಬುಗ್ರಿ ಬಳ್ಳಿ ಐತಲ್ಲ, ಅದು ಬೆಳೆದು ಬಿಟ್ಟೈತಿ. ಅದರಲ್ಲೇ ಎಷ್ಟು ಸಿಗ್ತಾವ ಅಷ್ಟು ನೋಡಿ ಹುಡ್ಕಿ ತೊಗೊಂಡು ಬನ್ನಿ. ಹಾಕಿ ಬಂದಿದ್ದೆ ಶಿವ, ಅದಕ್ಕೇನು ಹೋಗಿ ಒಂದಿನ ಹಾಕ್ತಿ ಮಾಡಿಲ್ಲ, ನೀರು ಹಾಕಿಲ್ಲ. ಆದರೂ ಎಷ್ಟೊಂದು ಚೆನ್ನಾಗಿ ಕಾಯಿ ಪಲ್ಯ ಬಿಟ್ಟಿದ. ಹುಡುಕಿದ್ರೆ ಇನ್ನೂ ಸಿಗೋವೇನೋ. ಟೈಮ್ ಬೇರೆ ಆಗಿತ್ತು, ಸೊಳ್ಳೆ ಬೇರೆ ಕಡಿತಿದ್ವು ಹಾಳಾದವು. ಅದಕ್ಕೆ ಎಷ್ಟು ಸಿಕ್ಕಿದ್ವು ಅಷ್ಟು ಕಿತ್ಕೊಂಡು ಬನ್ನಿ. ಅಲ್ಲಿ ಸೊಳ್ಳೆ ಭಾಳ ಇದಾವೆ, ಮತ್ತು ಹಸಿರು ಗಿಡ ಗಂಟೆ ಅಲ್ಲ, ಸೊಳ್ಳೆ ಕಡ್ದು ಕೈ ಕಾಲೆಲ್ಲ ಇನ್ನೂ ಚೂರು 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 ಅಂತಿದಾವ. ಇದಿಷ್ಟು ತೆಗೆದ್ಬಿಟ್ಟು ಚಾ ಹತ್ರ ಮಾಡಕ್ಕೆ ಹೇಳೋಣ ತಡಿ. ಗಂಗಾ, ಗಂಗಾ ಬಾಯಿಲ್ಲ ಒಂದು ಸ್ವಲ್ಪ. ಹಾಂ ರೀ ಅತ್ತೆ. ಏನಿಲ್ಲ, ಒಂದು ಸ್ವಲ್ಪ ಹಸಿ ಶುಂಠಿ ಐತೆ. ಹಸಿ ಶುಂಠಿ ಹ್ಞೂ ಇರ್ಬೇಕ್ರಿ. ಇದ್ರೆ ನೋಡು, ಒಂದು ಚೂರೇ ಚೂರು ಹಸಿ ಶುಂಠಿ ಒಂದು ಏಲಕ್ಕಿ ಹಾಕಿ ಕುಡಿಯಕ್ಕೆ ಚಾ ಮಾಡ್ಕೊಂಡು ಹೋಗಂಗ. ಹೊಲ್ದಿನ ಥಂಡಿ ಗಾಳ್ಯಾಗ ಬಂದಿನಂತನೋ ಏನೋ, ತಲೆ ಭಾಳ ಅಂದ್ರೆ ಭಾಳ ನೋಸತೈತಿ. ಬಿಸಿ ಬಿಸಿ ಚಾ ಕುಡಿದ್ರೆ ಸ್ವಲ್ಪ ಕಡಿಮೆ ಆಗ್ತೈತಿ ನೋಡೋಣ. ಈಗ ಚಾ ಇಟ್ಟು ಹೊರಗೆ ಬಂದಿದ್ದೀರಿ, ನಾನು ಇನ್ನೂ ಕುದಿ ಬಂದಿದ್ದಿಲ್ಲ, ಈಗ ಹೋಗಿ ಹಾಕ್ತೀನಿ ರೀ. ಹ್ಞೂ ಹಾಕೋಗ, ಹಸಿ ಶುಂಠಿ ಚಾ ಒಳಗೆ ಕುದ್ರೆ ಚಾ ರುಚಿ ಬರ್ತೈತಿ. ಹೌದ್ರಿ. ಅಮ್ಮ, ಏನು ಗುಂಡ? ಅದು ನಮಗೂ ಚಾ ಕೊಡಮ್ಮ. ಗುಂಡ, ಚಾ ಬೇಡಪ್ಪಯ್ಯ, ಚಿಕ್ಕ ಮಕ್ಕಳು ಚಾ ಕುಡಿಬಾರ್ದು, ಹಲ್ಲು ಉಳ್ಕ ಆಗ್ತಾವ, ಮತ್ತು ಬೇಗ ಬೇಗ ಬಿದ್ದೋಗ್ಬಿಡ್ತಾವು. ಇಬ್ರಿಗೂ ಹಾಲು ಕಾಯಿಸಿ ಸಕ್ಕರೆ ಹಾಕೊಡ್ತೇನೆ ತಗೋ. ಹ್ಞೂ, ನಂಗೆ ಹಾಲು ಬೇಡ ಅಮ್ಮ, ನಂಗೆ ಚಾನೇ ಬೇಕು. ಗಂಗಾ, ಯಾವ ಥರ ಒಂದಿನ ಕುಡಿದ್ರೆ ಏನಾಗಲ್ಲ, ಅವರಿಗೂ ಸೇರಿಸಿ ಒಂದೆರಡು ಲೋಟ ಹೆಚ್ಚಿಗೆ ತಗೊಂಡ್ ಬಾ. ಆಯ್ತು ತಗೋರಿ. ಅಜ್ಜಿ, ಹಿಂದೆ ನೋಡಿಲ್ಲಿ. ಏನ್ ಪುಟ್ಟಿ, ಏನಾಯ್ತು? ಏನಿಲ್ಲ, ಗುಂಡ ಇದನ್ನಲ್ಲ ಮೇಲ್ ಕೈ ಮಾಡಿ ಕುಣಿತಿದ್ದ. ಹೌದೇನು? ಏನು ಗುಂಡ ಕುಣಿತಿದ್ದೆ? ಇರೋ, ಅಮ್ಮಗ್ ಚಾ ತಗೊಂಡ್ ಬರಬೇಡ ಅಂತ ಹೇಳ್ತೀನಿ ಅಂದ್ರೆ. ಏ ಇಲ್ಲ ಅಜ್ಜಿ, ನಾನು ಅವಾಗಿಂದ ಓದ್ತಿದ್ದೀನಿ ನೋಡಿಲ್ಲಿ. <laughs> ಭಾರಿ ಓದ್ತಿದ್ಯಾ ಬಿಡು. ಪುಟ್ಟಿ, ನೀನ್ ಸುಮ್ಮನಿರು, ನಾನು ಕೇಳ್ತೀನಿ ಅವನಿಗೆ ಏನು ಓದ್ತಾ ಇದ್ದಾನೆ ನೋಡೋಣ. ಗುಂಡ, ಏನು ಓದ್ತಿದ್ಯಾ? ಅಜ್ಜಿ, ನಾಳೆ ನಮ್ಮ ಸ್ಕೂಲಲ್ಲಿ ಈ ಪದ್ಯ ಬಾಯ್ಪಾಟ್ ಮಾಡ್ಕೊಂಡು ಬರಕ್ಕೆ ಹೇಳಿದ್ದಾರೆ. ಹೌದೇನು? ಯಾವ ಪದ್ಯ ಅದು? ಹೇಳಿ ನೋಡೋಣಪ್ಪ, ನಾನು ಕೇಳ್ತೀನಿ. ಗುಂಡ, ಅಷ್ಟು ಗೊತ್ತಿಲ್ವೇನು? ಊಟದ ಆಟ ಅಂತ ಹೇಳು. ಅಜ್ಜಿ, ಪದ್ಯದ ಹೆಸರು ಊಟದ ಆಟ. ನಾನು ಕೇಳಿದ್ದು ಪದ್ಯದ ಹೆಸರಲ್ಲಪ್ಪಯ್ಯ, ಅದೇನೋ ಪದ್ಯ ಬಾಯ್ಪಾಟ್ ಮಾಡ್ಕೊಂಡು ಬಂದಿದಾರಂತಲ್ಲ, ಅದನ್ನ ಹೇಳಿ ನೋಡೋಣ, ಹೆಂಗೆ ಹೇಳ್ತಿ? ಇಲ್ಲ ಹೇಳಿಲ್ಲ ಅಂದ್ರೆ ಟೀಚರ್ ಮುಂದಕ್ಕೆ ಏನು ಹೋಗಿ ಹೇಳ್ತೀನಿ ನೀನು? ಹೇಳಿ ನೋಡೋಣ, ನೋಡ್ಕೊಂಡೆ ಹೇಳು, ಪರವಾಗಿಲ್ಲ. ನೀನು ನೋಡ್ಲಾರ್ದೆ ಹೇಳೋದೇನು ಬೇಡ, ನೋಡಿ ಹೇಳು, ಬುಕ್ ಒಳಗೆ ನೋಡಿ ಓದಿ ಹೇಳು. ಹೇಳ್ಗುಂಡ. 1 2 ಬಾಳೆಲೆ ಹರಡು. ಹ್ಞೂ, ಕೇಳ್ತಾ ಇದ್ದೀನಿ, ಹೇಳು. 3 4 3 4 ಅನ್ನ ಹಾಕು. 3 4 ಅನ್ನ ಹಾಕು. 5 6 ಬೇಳೆ ಸಾರು. ಹ್ಞೂ ಜಾನ. 7 8 ಪಲಕೆ ದಂಟು. ತಪ್ಪು ಹೇಳಿದೆ ನೋಡ್ಕೊಂಡ. 7 8 ದಂಟು. 7 8 ಪಲ್ಯಕ್ಕೆ ದಂಟು. ಹ್ಞೂ, ಹೇಳು ಗುಂಡ. 9 10. ಅದು 9 ಅಲ್ಲ ಗುಂಡ, 9 10 ಎಲೆ ಮುದಿರೆತ್ತು. 9 10 ಎಲೆ ಮುದಿರೆತ್ತು. ಒದರಿದ 10 ಹೀಗಿತ್ತು. ಥೋ, ಮತ್ತೆ ತಪ್ಪೋದತ್ತೆ ನೋಡು ಗುಂಡ. ಒದರಿದ ಅಲ್ಲ ಅದು, 1ರಿಂದ 10 ಹೀಗಿತ್ತು. 1ರಿಂದ 10 ಹೀಗಿತ್ತು. ಊಟದ ಆಟವು ಮುಗಿದಿತ್ತು. ಹ್ಞೂ ಜನ ನೋಡಿ ಎಷ್ಟು ಚಂದ ಹೇಳಿದೆ. ಒಂದೆರಡು ಅಕ್ಷರ ತಪ್ಪತಾವು ಅಲ್ಲಲ್ಲಿ, ಏನಾಗಲ್ಲ. ಒಂದೆರಡು ಸಾರಿ ಬಾಯ್ಪಾಟ್ ಮಾಡಿದ್ರೆ ನಾವು ಹೇಳ್ಕೊಡೋದೇ ಬೇಡ, ತಾನೇ ಬರ್ತೈತಿ. ಬಾಯ್ಪಾಟ್ ಮಾಡಿ, ಮನ್ಸಲ್ಲೇ ಮಾಡು. ಜೋರು ಜೋರು ಓದಾಗ ಬಾಯ್ಪಾಟ್ ಮಾಡಿದ್ರೆ ಬರಲ್ಲ ಅದು. ಮನ್ಸಲ್ಲೇ ಬಾಯ್ಪಾಟ್ ಮಾಡಬೇಕು. ಹಿಂಗೆ ಹೇಳ್ಬೇಕು, ಹಿಂಗೆ ಹಿಂಗೆ ಹೇಳ್ಬೇಕು. ಆಯ್ತಜ್ಜಿ. ಅತ್ತೆ, ಇದು ತಗೊಳ್ರಿ ಚಾ. ಹ್ಞೂ, ಕೊಡವ. ಯಾವಾಗ ಕುಡಿತೀನೇನೋ ಅನ್ಸ್ಬಿಟ್ಟಿತ್ತು. ತಲೆ ಬೇರೆ ಭಾರಿ ನೋಸತೈತಿ. ಅವನಿಗೆ ಅದೇನೋ ಪದ್ಯ ಬಾಯ್ಪಾಟ್ ಮಾಡ್ಕೊಂಡು ಬರಕ್ಕೆ ಹೇಳಿದಾರಂತ ನೋಡು. 1 2 ಬಾಳೆಲೆ 2 ಎಲ್ಲ ತಪ್ಪು ತಪ್ಪು ಓದಾತನ. ಅಡಿಗೆ ಮಾಡೋದಾದ್ರೆ ಆಮೇಲೆ ಒಂಚೂರು ಹೇಳ್ಕೊಡು ಗಂಗಾ ಅವನಿಗೆ. ಏನೋ ಗುಂಡ, ಎಲ್ಲ ತಪ್ಪು ತಪ್ಪು ಹೇಳತ್ತೆ ಅಂತಲ್ಲ. ಮಾತಾಡಂದ್ರ ಇಷ್ಟುದ್ದ ಮಾತಾಡ್ತಿ, ಇವೆಲ್ಲ ಬರಲ್ಲ ನಿನ್ಗೆ. ಹ್ಞೂ, ಆಮೇಲೆ ಹೇಳ್ಕೊಡ್ತೀನಿ ತಗೊಳ್ರಿ. ಈಗ ಅನ್ನಕ್ಕಿಟ್ಟು ಬಂದೀನಿ. ಸಾರೊಂದು ಮಾಡಿದ್ರೆ ಅಡಿಗೆ ಮನೆ ಕೆಲಸ ಮುಗಿತೈತಿ. ಸಾರೇನು ಮಾಡ್ಬೇಕ್ರಿ? ಗಂಗಾ, ಇದು ತಗೋ. ಒಂದು 4-5 ಆಗೋಷ್ಟು ಬದನೆಕಾಯಿ ಸಿಕ್ಕಿದಾವು. ಎಲ್ಲರಿಗೂ ನಾಳೆಗೆ ರೊಟ್ಟಿ ಜೋಡಿ ಪಲ್ಯ ಮಾಡಿದ್ರೆ ಆಗ್ತೈತಿ. ಎಲ್ಲರಿಗೂ ಪಲ್ಯ ಆಗಲ್ಲ ಇದು. ಇಲ್ಲಾಂದ್ರೆ ನೀರು ಜಾಸ್ತಿ ಹಾಕಿ ಹುಳಿ ಮುಂದೆ ಮಾಡಿ ಒಂಚೂರು ಮಾಡ್ಬೇಕಷ್ಟೆ. ಬೇಡ ಹೋಗಿ, ಬೇರೆ ಏನಾದರೂ ಪಲ್ಯ ಮಾಡಿದ್ರೆ ಆಗ್ತೈತೆ. ಸೊಪ್ಪು ಐತೆ, ಸೊಪ್ಪು ಅವರೆಕಾಳು ಮಿಕ್ಸ್ ಮಾಡಿ ಮಾಡಿದ್ರು ಎಲ್ಲರಿಗೂ ಪಲ್ಯ ಆಗ್ತೈತೆ. ಅದು ಮಾಡಿದ್ರೆ ಆಗ್ತೈತೆ. ಇದನ್ನು ಭಾಳ ದಿನ ಆಯ್ತು ಸಾರು ತಿಂದು. ಅದಕ್ಕೆ ಒಂಚೂರೇ ಚೂರು ಹುಳಿ ಮುಂದೆ ಮಾಡಿ ಬದನೆಕಾಯಿ ಸಾರು ಮಾಡಿಬಿಡು. ನೆಂಚ್ಕೊಳಕ್ಕೆ ಹಪ್ಪಳ ಏನೋ ಇದಾವಲ್ಲ, ಹಪ್ಪಳ ಸುಡೋಣಂತ ತಗೋ. ಹ್ಞೂ, ಆಯ್ತು ರೀ, ಆಮೇಲೆ ಮಾಡ್ತೀನಿ. ಅಲ್ಲೇ ಮರದಲ್ಲೇ ಇಟ್ಬಿಟ್ರಿ, ಆಮೇಲೆ ತಗೊಂಡು ಹೋಗ್ತೀನಿ. ಅತ್ತೆ, ಮೊದಲು ಚಾ ತಗೊಳ್ರಿ. ಸೋಸ್ ಎಷ್ಟೊತ್ತಾಯ್ತು, ಬಿಸಿ ಬಿಸಿ ಇದ್ದಾಗಲೇ ಕುಡಿಬೇಕ್ರಿ ಇದು. ತಗೊಳ್ರಿ ಮೊದಲು ಚಾ. ಗುಂಡ, ನಿಮ್ಗೇನು ಬೇಕು? ಚಕ್ಲಿ ಬೇಕಾ, ಚೂಡ ಬೇಕಾ, ಏನು ಬೇಕು ಈಗ ಹೇಳ್ರಿ, ತಂದು ಕೊಟ್ಟು ಕುಂದಿರ್ತೀನಿ. ನಂಗೆ ಚಕ್ಲಿ ಚೂಡ ಬೇಡ ಅಮ್ಮ, ಬಿಸ್ಕೆಟ್ ಬೇಕು. ಯಾವ್ದು ಇರ್ತೈತೆ ಅದನ್ನು ತಿನ್ಬೇಕು. ಬಿಸ್ಕೆಟ್ ಯಾವುದೋ ಡಬ್ಬದಲ್ಲಿ ಇಟ್ಟಿರೋದಿತ್ತದು, ಎಲ್ಲೆಲ್ಲ ಐತೋ ನಾವು ಹುಡುಕ್ ತರಬೇಕು. ಇರ್ಲಿ, ಇವಾಗ ಚಕ್ಲಿ ಚೂಡ ತಿಂತೀರಾ, ತಂದ್ಕೊಡ್ಲಾ? ಹ್ಞೂ ಹ್ಞೂ, ಬಿಸ್ಕೆಟ್ ಬೇಕು. ಗಂಗಾ, ತಟ್ಟೆ ಕೊಡಿಲ್ ಮೊದಲು. ಯಾವ ಡಬ್ಬದಾಗ ಐತೆ ನೋಡಿ ಹುಡ್ಕೊಂಡು ಬಂದು ಕೊಡೋನಿಗೆ. ಒಂದು ಹಿಡ್ಕೊಂಡ ಅಂದ್ರೆ ಅದ ಹಿಡ್ಕೊಂಡ್ಬಿಡ್ತಾನೆ. ಆ ಸ್ಟೀಲ್ ಡಬ್ಬಿ ಐತೆ ನೋಡು, ಅದರಲ್ಲಿ ಬೆಳಗ್ಗೆ ನೋಡ್ದಂಗಿತ್ತು ನೋಡು ನಾನು. ಪಾರ್ಲೇಜಿ ಬಿಸ್ಕೆಟ್ ಅಲ್ಲ? ಹ್ಞೂ, ಹೌದ್ರಿ. ಹ್ಞೂ, ಹಂಗಾದ್ರೆ ಅದ ಡಬ್ಬಿ ಹೋಗಿ. ಅಲ್ಲಿ ಸೆಲ್ಫ್ ಮೇಲೆ ಆ ಕಡೆಯಿಂದ ಮೂರನೇ ಡಬ್ಬಿ ಇಲ್ಲ, ಆ ಡಬ್ಬ್ಯಾಗ ಐತೆ ನೋಡು. ಬೆಳಗ್ಗೆ ನೋಡಿದ ನೆನ್ಪು ನನ್ಗೆ, ಅದರಲ್ಲೇ ಇದ್ದಂಗಿತ್ತು. ಹೌದ್ರಿ? ಹ್ಞೂ, ತಗೊಂಡ್ ಬರ್ತೀನಿ ಅಂದರಿ. ಗುಂಡಾ, ಪುಟ್ಟಿ, ಆ ಬುಕ್ಕು ಬ್ಯಾಗು ಎಲ್ಲ ಶಿಸ್ತಾಗಿ ಮಡ್ಚಿಟ್ಟು ಮೊದಲು ಚಾ ಕುಡಿಯಂಬರ್ರಿ. ಚಾ ಕುಡ್ದು ಆಮೇಲೆ ಓದ್ಕೊಳ್ಳೋದು ಬರ್ಕೊಳ್ಳೋದು ಮಾಡುವಂತ್ರಿ. ಹ್ಞೂ, ಆಯ್ತಜ್ಜಿ. ಗುಂಡ, ಅಲ್ಲೇ ಅಲ್ಲೇ, ಇಲ್ಲಿ ನೆಲದ ಮೇಲೆ ಬೇಡ, ನೆಲದ ಮೇಲೆ ಕಾಲು ಇಡಕ್ಕಾಗ್ತಿಲ್ಲ, ಅಷ್ಟು ತಣ್ಣಗೈತೆ. ಜುಮ್ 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 ಅನ್ನತ್ತಾವ ನೋಡು. ಥಂಡಿ ಗಾಳಿಗ ಏನೋ ನೆಲದ ಮೇಲೆ ಕಾಲು ಇಡಕ್ಕಾಗ್ತಿಲ್ಲ. ಇನ್ನೊಂದು ಚಾಪೆ ಏನಾದ್ರೂ ಆಸೆ ಕೇಳ್ಬೇಕಿಲ್ಲ ಗಂಗಾ. ಬೇಡ ಇರು, ಕಾಯಿ ಪಲ್ಯಲ್ಲಿ ಹುಳ ಗಿಳ ಇದ್ರ ಮತ್ತೆ ಚಾಪೆ ಮೇಲೆಲ್ಲ ಇದಾಗಲ್ಲ.
ಚಾ ಕುಡ್ದು ನಾನು ಇದು ತಗೊಂಡ್ ಹೋಗ್ತೀನಂತ ಮರ. ಗುಂಡ ಅಲ್ಲೇ ಇರಿ, ಅಮ್ಮ ಪ್ಲೇಟ್ ಗಂಗಾ ಒಂದು ಪ್ಲೇಟ್ ತಗೊಂಡ್ ಬಾ, ಹಂಗ ಒಂದ್ ಎರಡು ಪ್ಲೇಟ್ ತಗೊಂಡ್ ಬಾ. ಆಯ್ತ್ರಿ ಅತ್ತೆ. ಬೇಡ ಇರೋಪ್ಪಯ್ಯ, ಇಲ್ಲಿ ನನ್ಗೆ ಕೈಯಾಗ ಹಿಡಿಯೋಕ್ಕಾಗೋಲ್ತು, ಚಾ ಅಷ್ಟು ಸುಡತೈತೆ. ಲೋಟ ನೀನು ಕೈಯಾಗ ಹಿಡ್ಕೊಂಡು ಕುಡಿತೆ. ಬೇಡ ಸರಿ, ಇಲ್ಲೇ ಕೆಳಗೆ ಇಡ್ತೀನಿ. ಲೋಟ ಭಾಳ ಬಿಸಿ ಐತಿ. ಅಮ್ಮ ಪ್ಲೇಟ್ ತಂದ್ರೆ ಬಿಸ್ಕಿಟ್ ಅದ್ದಿ ತಿಂದು ಆಮೇಲೆ ಟೀ ಕುಡಿಯುವಂತ್ರಿ, ಇಲ್ಲಾಂದ್ರೆ ಚಾ ಆರಿಸ್ಕೊಂಡು ಅದ್ರೆಲ್ಲ ಪ್ಲೇಟೆಲ್ಲ ಕುಡಿಯುವಂತ್ರಿ. ಇಡ್ತೀನಿ ಸರಿ. ಗಂಗಾ ಇಲ್ಲೇ ಚಾಪೆ ಮೇಲೆ ಬಾ, ನೆಲ ತಣ್ಣಗೈತೆ, ಅಲ್ಲೆಲ್ಲಿ ಕುಂದರ್ತಿ. ನಾನು ನೋಡಿ ಸಜ್ಜಾಗಿ ಮಧ್ಯೆ ಬೆನ್ಕ ಕುಂತಂಗೆ ಕುಂತು ಬಿಟ್ಟೀನಿ. <laughs> ಇರು ಸ್ವಲ್ಪ ಸರದ್ ಕುಂದಿರ್ತೀನಂತ. ಇಲ್ಲಿ ಚಾಪೆ ಮೇಲೆ ಬಾ. ಅತ್ತೆ ನೀವು ಅಲ್ಲಿ ಚಾಪೆ ಮೇಲೆ ಹೋಗ್ರಿ, ನಾನೇ ಇಲ್ಲಿ ಕುಂದಿರ್ತೀನಂತ. ಮೊದಲ ತಲೆ ನೋವು ಸತೈತೆ ಅಂತ ಇದ್ದೀರಿ ಅಂತ, ನೆಲ ಬೇರೆ ತಣ್ಣಗೈತೆ, ಅಲ್ಲಿ ಹೋಗ್ರಿ ನೀವು. ಹರೇ ರಾಮಕೃಷ್ಣ. ಇರವ ಚಾಗೆ ಬಿದ್ದಿತ್ತು ಮತ್ತೆ. ಪುಟ್ಟಿ ಗುಂಡ ಗಡಗಡ ಬಿಸ್ಕೆಟ್ ಅದು ತಿನ್ನೋದು ಬಿಟ್ಟು ಅದನ್ನೇನು ನೋಡತ್ತೀರಿ? ಏ ಇರಮ್ಮ, ಇನ್ನೂ ಬಿಸಿ ಐತೆ. ಗುಂಡ ಚಾ ಏನು ಬಿಸಿ ಇಲ್ಲ, ಕೈಯಾಗ ಒಂದು ಬಿಸ್ಕೆಟ್ ತಗೋ, ಅದನ್ನ ಚಾಲದ್ದಿ ತಿನ್ನು. ಬಾಯಾಗ ಪೂ ಪೂ ಮಾಡಿ ತಿನ್ನು, ಮತ್ತು ಡೈರೆಕ್ಟ್ ಹಂಗ ಬಾಯಲ್ಲೇ ಇಟ್ಕೊಂಡು ನಾಲಿಗೆ ಸುಡ್ತೈತೆ ನೋಡು. ಪುಟ್ಟಿ ನೀನು ತಿನ್ನು. ಆಯ್ತಜ್ಜಿ. ಹಾಯ್, ಸೊಳ್ಳೆ ಕಡಿತಿದ್ದಾವ ಅಜ್ಜಿ. ಹ್ಞೂ, ಎಷ್ಟೊಂದು ಸೊಳ್ಳೆ ಬಂದಿದಾವ ನೋಡೊಳಗೆ. ಅವಾಗಿಂದ ಕಿವಿ ಹತ್ರ ಗೊಯ್ ಅಂತಿದ್ವು, ಏನು ಒಂದು ಕಡ್ದಿಲ್ಲ ನಮ್ಗೆ. ಎಲ್ಲ ಹೋಗೋಗಿ ಗುಂಡಂಗ ಕಡಿತಿದ್ದಾವು. ಸಿಹಿ ಐತೇನೋ ರಕ್ತ ಒಂದು, ನಮ್ಗೇನು ಒಂದು ಕಡ್ದಿಲ್ಲ. ಇರು, ಹೊಗೆ ಹಾಕಿದ್ರೆ ಎಲ್ಲ ಸತ್ತು ಕೆಳಗೆ ಬೀಳ್ತಾವ. ಗಂಗಾ, ಆ ಬಚ್ಚಲ್ ಮನೆಗೆ ಒಂದು ಹಳೆ ಪುಟ್ಟಿ ಐತೆ ನೋಡು, ಅದನ್ನ ತಗೊಂಡ್ ಬಾ. ಕೆಂಡ ಇದ್ರ ಕೆಂಡ ಒಂದು ಬೆರ್ನಿ ತಗೊಂಡ್ ಬಾ. ಹೊಗೆ ಹಾಕಿದ್ರ ಎಲ್ಲ ತಲೆ ತಿರುಗಿ ಕೆಳಗೆ ಬೀಳ್ತಾವ. ಅವೇನು ಸತ್ತು ಹೋಗಲ್ಲ ಅನ್ಸುತ್ತವ. ಹೊಗೆ ಹಾಕಿದ್ರ ನಾವು ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಹಾರಾಡ್ತಾವು. ಎಷ್ಟು ಶಕ್ತಿ ಇರ್ತೈತೆ ನೋಡೋದಕ್ಕೆ, ಹೊಗೆ ಹಾಕಿದ್ರು ಹೋಗಲ್ಲ ಅವು. ಸೊಳ್ಳೆ ಬತ್ತಿ ನಿಮ್ಮ ಮಾವ ತಂದಂಗಿತ್ತು, ಅದೇನು ಐತ ಖಾಲಿ ಆಗೈತ. ಅವತ್ತ ಹಚ್ಚಿದ್ದ ಒಂದು ಒಂದು ಪ್ಯಾಕೆಟನ್ನು ತಂದಿತ್ತಲ್ಲ, ಇರ್ಬೋದೇನೋ ಅದು ಸೊಳ್ಳೆ ಬತ್ತಿ. ನೋಡ್ಬೇಕು. ಹ್ಞೂ ತರ್ತೀನಿ ನಿಂದ್ರಿ. ಸೊಳ್ಳೆ ಬತ್ತಿ ಇತ್ರಿ, ಮೊನ್ನೆ ಮಾವ ತಗೊಂಡೋದ್ರಿ ರೀ ಹೊಲಕ್ಕೆ. ದನಗಳ ಕೊಟ್ಟಿಗೆಯಲ್ಲಿ ಭಾಳ ನೊಣ ಸೊಳ್ಳೆ ಇದಾವಂತ್ರಿ, ಅದಕ್ಕೆ ಅಲ್ಲಿ ಹಚ್ಚಕ್ಕೆ ಅಷ್ಟು ಪಾಕೆಟ ತಗೊಂಡೋದ್ರು ನೋಡ್ರಿ. ಹೌದೇನು ಗೊತ್ತೇ ಇಲ್ಲ ನನಗೆ. ಇಲ್ಲಿ ಮನ್ಯಾಗ ಮಕ್ಕಳು ಓದ್ಕೋತಾ ಇರ್ತಾವೆ, ಬರೀತಾ ಇರ್ತಾವು, ಸೊಳ್ಳೆ ಇದ್ರ ಹಚ್ಚಾಕ್ ಬರ್ತೈತಂತ ನಾನು ನೆನಪು ಮಾಡಿ ತರ್ಸೀನಿ. ಇದು ದನದ ಕೊಟ್ಟಿಗೆಯಲ್ಲಿ ತಗೊಂಡು ಹೋಗೈತಂದ್ರೆ ಏನು ಹೇಳ್ಬೇಕು ಇದಕ್ಕೆ. ಅಲ್ಲೇ ಎಷ್ಟೊಂದು ಬೆರ್ನಿ ಹುಲ್ಲು ಅವು ಇವು ಇದಾವೆ, ಅವನ್ನೆಲ್ಲ ಹಾಕಿ ಹೊಗೆ ಮಾಡ್ಬೇಕು. ಅಷ್ಟಷ್ಟು ದೊಡ್ಡ ನೊಣ ಹೋಗ್ತಾವು, ಅಷ್ಟು ಸಣ್ಣ ಬತ್ತಿಗೆ ಇಲ್ಲಿ ಸೊಳ್ಳೆನ ಸಾಯಲ್ಲ ಅವಕ್ಕೆ. ಹೇಳ್ತೀನಿ ಅಂದ್ರೆ ಬರಲಿ ತಗೊಂಡ್ ಬಾ ಅಂತ ಹೇಳ್ತೀನಿ. ಏನು ಖಾಲಿನ ಮಾಡಿಬಿಟ್ಟೈತೆ ನಾವ. ಏನು ಸ್ವಲ್ಪನೂ ಬುದ್ಧಿನೇ ಇಲ್ಲ ನೋಡಿ ನಿಮ್ಮ ಮಾವ. ಏನಂತ ಬಾಳ್ವೆ ಮಾಡ್ತಾನೋ ಏನು ದೇವ್ರಿಗೆ ಗೊತ್ತು. ಪಾಪ ತಾತ, ನಾನು ಬಯಸ್ದಂಗಾಯ್ತು. ಸೊಳ್ಳೆ ಕಡ್ದಿಲ್ಲ ಅಜ್ಜಿ, ಸುಳ್ಳು ಹೇಳ್ದೆ ನಾನು. ಏನೋ ಗುಂಡ, ಸುಳ್ಳು ಹೇಳ್ದೆ?
ಏ ಇಲ್ಲ ಬಿಡಮ್ಮ, ನಿಜಾನೇ ಸೊಳ್ಳೆ ಕಡಿತು. ನೀನಂತೂ ನೀನು. ಗುಂಡಾ, ಪುಟ್ಟಿ, ಚಾ ಬಿಸ್ಕೆಟ್ ಎಲ್ಲ ತಿಂದಾಗೈತೆ, ಓದ್ಕೋರಿ ಈಗ. ಆಯ್ತಮ್ಮ. ಇರು, ಆ ಒಂದಿಷ್ಟು ತರಕಾರಿ ತೆಗೆದಿಟ್ಟು ಹೋಗೆ ಹಾಕ್ತೀನಿ. ಇರೋ ಬರೋ ಸೊಳ್ಳೆ ಆದರೂ ಹೊರಗೆ ಹೋಗ್ತಾವ. ಮತ್ತು ಸೊಳ್ಳೆಯಿಂದ ಡೆಂಗು ಜ್ವರ ಅವು ಇವು ಸುಡುಗಾಡು ಸಟ್ಟಿ ಬರ್ತಾವು. ಗುಂಡಾ, ಪುಟ್ಟಿ, ನೀವು ಓದ್ಕೊಳ್ರಿ. ಅತ್ತೆ, ಇದು ತಗೊಳ್ರಿ ಪುಟ್ಟಿ. ಹ್ಞೂ, ಕೊಡಿಲಿ. ಸುಡೋದು ಹಂಗೆ ಇಟ್ಕೊಂಡು ಬಂದೆ, ಒಂದು ಬಟ್ಟೆ ಆದರೂ ಇಟ್ಕೊಂಡು ಬರ್ಬೇಕಿಲ್ಲ, ಸುಡಾತಿಲ್ಲಲ್ಲ. ಗಂಗಾ, ಬ್ಯಾಗು ಮತ್ತು ಇದು ಮರ ತಗೊಂಡೋಗಿ ಒಳಗಿಟ್ ಬಾ. ಮತ್ತು ಪ್ಯಾರ್ಲೆ ಹಣ್ಣು ನೋಡಿದ್ರೆ ಬೇಕೇ ಬೇಕಂತ ನೋಡಿ. ಈಗ ಥಂಡಿ ಗಾಳಿ ಐತಿ, ಈಗ ಬೇಡ, ರಾತ್ರಿ ಎಲ್ಲ ಕೆಮ್ತಾನ ನೋಡ. ಆಮೇಲೆ ನಾಳೆ ಶಾಲೆಯಿಂದ ಬರ್ತಾರಲ್ಲ, ಅವಾಗ ಒಂಚೂರು ಚೂರು ಉಪ್ಪು ಖಾರ ಹಾಕಿ ಕಟ್ ಮಾಡ್ಕೊಡೋರಿ. ತೊಗೊಂಡೋಗಿ ಮೊದಲು ತೊಗೊಂಡೋಗಿ, ನೋಡ್ಕಿಂತ ಮುಂಚೆ ತೊಗೊಂಡೋಗಿ. ಏನಜ್ಜಿ ಅದು? ಅದ ಏನಿಲ್ಲಪ್ಪಯ್ಯ, ಸೊಳ್ಳೆ ಭಾಳ ಬಂದಿದ್ವಲ್ಲ, ಅದಕ್ಕೆ ನಿಮ್ಮಮ್ಮಗೆ ಒಂದು ಪುಟ್ಟಿ ಬೆರ್ನಿ ತೊಗೊಂಡು ಬಂದಿದ್ದೆ, ಅದು ತೊಗೊಂಡು ಬಂದು ಕೊಟ್ಟೋಯ್ತು ನೋಡಿ. ಹೌದಾ ಅಜ್ಜಿ? ಹ್ಞೂನಪ್ಪಯ್ಯ, ಸೊಳ್ಳೆ ನೋಡಿ ಎಷ್ಟೊಂದು ಬಂದಿದ್ದಾವೆ. ಗುಂಡ, ನೀನು ಮೊದಲು ಪದ್ಯ ಬಾಯ್ಪಾಟ್ ಮಾಡಿ. ನಿಮ್ಮಮ್ಮ ಸಾರು ಮಾಡಕ್ಕೆ ಹೋಗೈತೆ, ಬಂದು ಕೇಳ್ತೈತೆ ನೋಡಿ. ತಪ್ಪು ತಪ್ಪು ಹೇಳಿದ್ರೆ ಒಂದು ನಾಲ್ಕು ಬಾರಿಸ್ತೈತೆ, ನಾನಂತೂ ಬಿಡ್ಸ್ಕೊಳಲ್ಲಪ್ಪ. ಮೊದಲು ಬಾಯ್ಪಾಟ್ ಮಾಡಿ. ಆಯ್ತು ಅಜ್ಜಿ. ಈಗ ಒಂಚೂರು ಹೋಗಿ ಆಯ್ತು ನೋಡಿ.
ಗಿರ್ಜಿ, ಏನ್ಲೇ ಇದು ಮನೆ ಅವಸ್ಥೆ? ಅಯ್ಯಯ್ಯಯ್ಯ, ನಿನ್ನ ಒಂದೊಂದು ಹೊಗೆ ನೋಡಿ ಯಾರ್ದೋ ಮನೆಗೆ ಬೆಂಕಿ ಹತ್ಕೊಂಡ್ಬಿಟ್ಟೈತೆ ಅನ್ಕೊಂಡು ಎದ್ರುಕೊಂಡ್ಬಿಟ್ಟಿದ್ನಲ್ಲಿ. ಏ ನಿನ್ನ ಒಂದೊಂದು ಕೊಡಿಲಿ, ಹೊರಗೆ ತೊಗೊಂಡೋಗಿಡ್ತೀನಿ. ಯಾಕೆ ಇಷ್ಟೊಂದು ಹೊಗೆ ಮಾಡಿದ್ದೆ? ಕೊಡಿಲಿ, ತೊಗೊಂಡೋಗಿಡ್ತೀನಿ ಹೊರಗೆ.
ಬಂದೆ ಬಾಬಾ, ಚಲೋ ಆತ. ಅಂಗಡಿಗೆ ಹೋಗಿ ಬರ್ಬೇಕಿತ್ತು. ನಾನು ಇನ್ನೂ ಮಟ ಯಾಕೆ ಬಂದಿಲ್ಲ ಅನ್ಕೊಂಡೆ. ಏನಾಗಲ್ಲ, ಸುಮ್ಮನೆ ಒಂದು ಸ್ವಲ್ಪ ಹೊಗೆ ಆಡಿದ್ರೆ. ಆವಾಗಿನ ಕಾಲದಲ್ಲೆಲ್ಲ ಮತ್ತು ಯಾವ ಸೊಳ್ಳೆ ಬತ್ತಿನೂ ಇರಲಿಲ್ಲ, ಯಾವ ಥರದ್ದು ಇರಲಿಲ್ಲ. ಇದು ಸೊಳ್ಳೆ ಬತ್ತಿ. ಅದಕ್ಕೆ ಒಂದು ಸ್ವಲ್ಪ ಹೊಗೆ ಹಾಕಿದ್ರೆ ಎಲ್ಲ ಸತ್ತು ಕೆಳಗೆ ಬೀಳ್ತಾವ. ಮನೆಗಂತ ತಂದಿರೋ ಬತ್ತಿ ತೊಗೊಂಡೋಗಿ ಕೊಟ್ಟಿಗೆಲಿ ಇಟ್ಟಿದೆಯಲ್ಲ, ನಾಳೆ ಬರ್ಬೇಕಾದ್ರೆ ತೊಗೊಂಡು ಬಾದನ. ನಾನು ಮಕ್ಳಿಗೆ ಸೊಳ್ಳೆ ಕಡಿತಾವ ಅಂತ ನೆನಪು ಮಾಡಿ ತರ್ಸೀನಿ. ನೀನು ತೊಗೊಂಡೋಗಿ ನೋಡಿದ್ರೆ ಹೊಲದಲ್ಲಿ ಇಟ್ಟಿದ್ದಿ. ನಾಳೆ ತೊಗೊಂಡು ಬಾ ನೋಡೋದು. ಬಾ, 10 ರೂಪಾಯಿ ಕೊಡ್ತೀನಿ, ಒಂದು 5 ರೂಪಾಯಿ ಎಲೆ, ಒಂದು 5 ರೂಪಾಯಿ ಅಡಿಕೆ ತೊಗೊಂಡು ಬಂದು ಕೊಡ್ಬಾ ನನಗೆ. ಚಾ ಕುಡ್ದು ಹೋಗ್ತೀನಿ ನೋಡು, ಚಾ ಮಾಡಿದ್ಲು ಗಂಗಾ.
ನಾಳೆ ಬರುವಾಗ ತರ್ತೀನಂತ ತಗೋ. ತಗೊಂಡೋಗಿದ್ದು ಅಚ್ಚೆ ಇಲ್ಲಲೇ ಅದು, ಹಂಗ ಇಟ್ಟಿನಿ ನೋಡು. 10 ರೂಪಾಯಿ ಕೊಡಿಲ್ಲಿ, ಮೊದಲು ಎಲೆ ಅಡಿಕೆ ತಂದು ಕೊಟ್ಟು ಹೋಗ್ತೀನಿ ನೀನು. ಚಾ ಏನು ಬೇಡ ನನಗೆ, ಅಲ್ಲೇ ಶೆಟ್ರ ಅಂಗಡಿ ಕುಡ್ದು ಬಂದು ನಾನು.
ಚಿಲ್ಲರೆ ಇದ್ರೆ ತೊಗೊಂಡು ಹೋಗಿ, ನನ್ನ ಹತ್ರ 500 ರೂಪಾಯಿ ನೋಟ್ ಐತೆ. ಮತ್ತು ಅದನ್ನೆಲ್ಲಿ ಮುರಿಲಿ ಈಗ? ಮುರಿದ್ರೆ ಮತ್ತು ಕೈಯಾಗ ಇರಲ್ಲ ದುಡ್ಡು. ನಿನ್ನ ಹತ್ರ 10 ರೂಪಾಯಿ ಇದ್ರೆ ತೊಗೊಂಡು ಹೋಗು.
ಹ್ಞೂ, ಆತ್ ತಗೋ, ತೊಗೊಂಡು ಬರ್ತೀನಿ. ಒಂದು ಸ್ವಲ್ಪ ಹೊತ್ತು ಹೊಗೆ ಆದ್ರೆ ಹೊರಗೆ ತಂದು ಇಡಿಲ್ ತುಳಸಿ ಗಿಡದ ಹತ್ರ. ಅಲ್ಲಿಂದನೂ ಹೊಗೆ ಬಂದ್ರೆ ಎಲ್ಲ ಸೊಳ್ಳೆ ಹೋಗ್ತಾವ. ಮತ್ತು ಅಲ್ಲೇ ಕುಂತು ಈ ಹುಡುಗರ್ನೆಲ್ಲ ಕೆಮ್ಮು ಮಾಡಿಡ್ತೀನಿ ನೋಡು. ನೋಡಲ್ಲಿ ಗುಂಡ ಕೆಮ್ಮತಾನ, ತಂದಿಡೋದು ಹೊರಗೆ.
ಹ್ಞೂ ಹ್ಞೂ ಆಯ್ತು. ಅಯ್ಯಯ್ಯ, ಭಾರಿ ಹೊಗೆ ಆಯ್ತಿದೆ, ಹೊರಗೆ ತೊಗೊಂಡೋಗಿಡ್ತೀನಿ ಅಂದ್ರೆ. ನೋಡ್ರಿ ಫ್ರೆಂಡ್ಸ್, ಸೊಳ್ಳೆ ಬಂದಿದಾವ ಅಂತ ಹೊಗೆ ಮಾಡಿದ್ದೀನಿ ರೀ. ಮನೆ ತುಂಬ ಹೊಗೆ ಆಗ್ಬಿಟ್ಟೈತೆ, ಅದಕ್ಕೆ ಹೊರಗೆ ತೊಗೊಂಡೋಗಿ ಇಡಾತೀನಿ. ನಮ್ಮ ಅಜ್ಜಿನೂ ಹಿಂಗೆ ಮಾಡ್ತಿದ್ರು ರೀ. ಹಳೆ ನೆನಪುಗಳೇ ಎಷ್ಟೋ ಚಂದ ಅಲ್ವಾ? ಇವತ್ತಿನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.